ಅವರೊಬ್ಬ ಆಧುನಿಕ ಏಕಲವ್ಯ ಅಷ್ಟೇ ಅಲ್ಲದೆ ಆಧುನಿಕ ಜಕಣಾಚಾರಿ ಕೂಡ ಹೌದು. ಇನ್ನು ತನ್ನ ಕಲೆಯನ್ನ ಮಾರಾಟ ಮಾಡದೆ ಸೇವೆಯಾಗಿ ಮಾಡುವ ಕಲಾ ತಪಸ್ವಿ ಕೂಡ ಹೌದು. ಸೋಮೇಶ್ವರ ಆಸ್ಪತ್ರೆಯ ಸಿಬ್ಬಂದಿ ಆದರೂ ಗೌರಿ ಗಣೇಶ ಹಬ್ಬ ಬಂತು ಅಂದ್ರೆ ಗಣಪತಿ ತಯಾರು ಮಾಡಿ ವಾರ್ಡ್ನಲ್ಲಿ ಪ್ರತಿಷ್ಠಾಪನೆ ಮಾಡ್ತಿರೋದೇ ಇವರ ವಿಶೇಷ. ಗಣಪತಿ ತಯಾರಿಕೆಯಲ್ಲಿ ನಿರತರಾಗಿರ್ತಕ್ಕಂಥ ಇವರ ಹೆಸರು ಮಂಜುನಾಥ್. ಮಧುವನಹಳ್ಳಿ ಗ್ರಾಮದ ನಿವಾಸಿಯಾಗಿದ್ದು ವೃತ್ತಿಯಲ್ಲಿ ನಗರದ ಸೋಮೇಶ್ವರ ಆಸ್ಪತ್ರೆಯಲ್ಲಿ ಸಿಬ್ಬಂದಿಯಾಗಿದ್ರೂ ಕೂಡ ಗಣಪತಿ ಹಬ್ಬ ಬಂದ್ರೆ ಸಾಕು ಗಣಪತಿ ತಯಾರಿಯಲ್ಲಿ ತೊಡಗಿಸ್ಕೊಳ್ತಾರೆ. ಕಳೆದ ಮೂರು ವರ್ಷಗಳಿಂದ ಸ್ವತಃ ಅವರೇ ಗಣಪತಿಯನ್ನ ತಯಾರು ಮಾಡಿ ಪ್ರತಿಷ್ಠಾಪನೆ ಮಾಡ್ತಾರೆ. ಕಳೆದ ಮೂರು ವರ್ಷಗಳ ಹಿಂದೆ ಗುರುವಿಲ್ಲದ ಗಣಪತಿ ತಯಾರಿ ಕಲೆಯನ್ನ ಸೇವೆಯಾಗಿ ಮಾಡ್ತಿದ್ದಾರೆ ಅಂತ ಇವರು ಸಂಭಾವನೆ ಪಡೆಯೋದಿಲ್ಲ ಅನ್ನೋದೇ ಇವರ ವಿಶೇಷ. ಇನ್ನು ಸುದ್ದಿಗಾರರೊಂದಿಗೆ ಮಾತನಾಡಿದ ಮಂಜುನಾಥ್, ನಾನು ಸುಮಾರು ನಾಲ್ಕು ವರ್ಷಗಳಿಂದ ನಾನೇ ಸ್ವತಃ ತಯಾರಿ ಮಾಡಿ ಈ ವಾರ್ಡ್ನಲ್ಲಿ ಪ್ರತಿಷ್ಠಾಪನೆ ಮಾಡ್ತೇನೆ. ಈ ಕಾರ್ಯಕ್ಕೆ ಈ ವಾರ್ಡ್ನ ಎಲ್ಲರೂ ಕೂಡ ಸಹಕಾರ ನೀಡ್ತಾರೆ ಅಂದರು. ಮಧುವನಹಳ್ಳಿ ವಾರ್ಡ್ನ ಮಧು ಹಾಗೂ ನಂದನ್ ರವರು ಮಾತನಾಡಿ, ಇವರ ಕಲೆಯಿಂದ ತುಂಬಾ ಅದ್ಭುತವಾಗಿ ಗಣಪತಿಯನ್ನ ತಯಾರು ಮಾಡಿ ನಮ್ಮ ವಾರ್ಡ್ನಲ್ಲಿ ಪ್ರತಿಷ್ಠಾಪನೆ ಮಾಡ್ತಿರೋದು ಶ್ಲಾಘನೀಯವಾದುದು ಅಂದರು. ಈ ಸಂದರ್ಭದಲ್ಲಿ ವಾರ್ಡ್ನ ಮುಖಂಡರಾದ ಗೋಪಿ ಹಾಗೂ ಇನ್ನೂ ಹಲವು ಮುಖಂಡರು ಉಪಸ್ಥಿತರಿದ್ದರು.
ನಾವು ಸೋಮೇಶ್ವರ ಹಾಸ್ಪಿಟ್ಲಿಂದ ಕೆಲಸ ಮಾಡ್ತಿರೋದು. ಸತತವಾಗಿ ಮೂರು ವರ್ಷದಿಂದ ಇಡ್ತಿದ್ದೀವಿ. ಅದು ಕೈಯಿಂದಲೇ ಮಾಡ್ತಿರೋದು ಮಣ್ಣಿನ ಗಣೇಶ. ಇದು ಯಾವುದು ಪಿ ಒ ಪಿ ಅಲ್ಲ, ಯಾವುದ್ರದ್ದು ಇಲ್ಲ. ಎಲ್ಲ ಹುಡುಗರು ಸೇರಿ ನಮ್ಮ ಗಲ್ಲಿ ಪೂರ್ತಿ ಎಲ್ಲರ ಸಹಕಾರದಿಂದ ನಡ್ಸ್ಕೊಂಡು ಹೋಗ್ತಾಯಿದ್ದೀವಿ ವರ್ಷ ವರ್ಷ.
ಅಲ್ಲಿ ಎಷ್ಟು ದಿನದಿಂದ ಮಾಡ್ತಾ ಇದೆಯಾ ಇದು? ಗಣೇಶ ಮಾಡೋಕ್ಕೆ ಎಷ್ಟು ದಿನ ತಗೊಳ್ತಾ ಇದ್ದೆ ಅಂತ?
ಇದು ಒಂದು ತಿಂಗಳಿಂದ ಆಯಿತು.
ಮಣ್ಣು ಗಿಣ್ಣು ಎಲ್ಲಿಂದ ತರ್ತಾ ಇದ್ದೆ?
ಇಲ್ಲಿ.
ಮಂಜುನಾಥ್ ಅಂತ ಸೋಮೇಶ್ವರ ಹಾಸ್ಪಿಟಲ್ ಕೆಲಸ ಮಾಡೋದು. ಅಲ್ಲಿ ಕೆಲಸ ಮುಗಿಸ್ಕೊಬಂದು ರಾತ್ರಿ ಹೊತ್ತು ಇಲ್ಲಿ ಬಂದು ಗಣೇಶ ಒಂದು ತಿಂಗಳಿಂದ ಕಷ್ಟಪಟ್ಟು ಮಾಡಿದ್ದಾನೆ. ಈಗ ಐದು ದಿನಕ್ಕೆ ಇವತ್ತು ವಿಸರ್ಜನೆ ಮಾಡಬೇಕು ಗಣೇಶನ.